Ballot Paper ಬೇಕಿದೆ ಎನ್ನುವ ಮಲ್ಲಿಕಾರ್ಜುನ ಖರ್ಗೆ ಅವರ ಮಗ ಹೇಗೆ ಗೆದ್ದ ಎಂಬುದನ್ನು ಸ್ಪಷ್ಟಪಡಿಸಬೇಕು ಎಂದು ಮಾಜಿ ಸಚಿವ K S Eshwarappa ಪ್ರಶ್ನೆ ಮಾಡಿದ್ದಾರೆ. ಒಂದೇ ಕ್ಷೇತ್ರದಲ್ಲಿ ಕಾಂಗ್ರೆಸ್, ಬಿಜೆಪಿ ಹಾಗೂ ಇತರೆ ಪಕ್ಷಗಳು ಗೆದ್ದಿವೆ. ಇದರ ಬಗ್ಗೆ ಕಾಂಗ್ರೆಸ್ ಏನು ಹೇಳಲಿದೆ? ಜನರ ಮನಸ್ಸನ್ನ ಬೇರೆಡೆ ತಿರುಗಿಸಲು ಇವಿಎಂ ಬೇಡ, ಮತಪತ್ರ ಬೇಕು ಎನ್ನುತ್ತಿದೆ. ಇದರಲ್ಲಿಯೂ ಕಾಂಗ್ರೆಸ್ ಸೋಲಲಿದೆ ಎಂದರು. ನರೇಂದ್ರ ಮೋದಿ ಉತ್ತಮ ಆಡಳಿತ ನೀಡುತ್ತಿದ್ದಾರೆ, ಇದನ್ನ ಡೈವರ್ಟ್ ಮಾಡಲು ಕಾಂಗ್ರೆಸ್ ಈ ರೀತಿಯ ಹುನ್ನಾರ ನಡೆಸಿದೆ ಎಂದು ವಾಗ್ದಾಳಿ ನಡೆಸಿದರು.
Ballot Paper ಬಗ್ಗೆ ನಾನು ಹೋದ ಸರಿ ಸೋತಿದ್ದು ಮಿಷನ್ನಿಂದ ಅಂತ. ಅದ್ರ ಹಿಂದಿನ ಸರಿ ಗೆದ್ರಲ್ಲ, ಯಾವುದರಿಂದ ಗೆದ್ದರು? ಅವ್ರ ಮಗ ಪ್ರಿಯಾಂಕ್ ಖರ್ಗೆ ಗೆದ್ನಲ್ಲ ಮಿಷನ್ನಿಂದ, ಹೆಂಗೆ ಗೆದ್ದ? ಎಲ್ಲೆಲ್ಲಿ ಸೋತ್ರೋ ಸೋತರು, ಇಡೀ ದೇಶದಲ್ಲಿ ಸೋತರು, ಮಿಷನ್ ತೋರಿಸ್ತಾ ಇದ್ದಾರೆ. ಕೇಂದ್ರದಲ್ಲಿ ನರೇಂದ್ರ ಮೋದಿಯವರು ಒಳ್ಳೆ ಕೆಲಸ ಮಾಡ್ತಾ ಇರೋದನ್ನು ಸಹಿಸ್ಕೊಳಕ್ಕೆ ಆಗದೇನೆ ಸಬ್ಜೆಕ್ಟನ್ನು ಡೈವರ್ಟ್ ಮಾಡೋ ದಿಕ್ಕಿನಲ್ಲಿ ಕಾಂಗ್ರೆಸ್ನವ್ರು ಮಾಡ್ತಾರಂತ ಮಿಷನಿನ ವಿಚಾರ ಕುತಂತ್ರ ರಾಜಕಾರಣ. ಇದನ್ನು ಜನ ಜಾಗೃತಿ ಆಗಿದ್ದಾರೆ. ಒಂದೇ ಕ್ಷೇತ್ರದಲ್ಲಿ ಕೆಲವರು ಬನ್ನಿ, ಒಂದೇ ಕ್ಷೇತ್ರದಲ್ಲಿ ಮಿಷನ್ನು ಇದ್ದಂಥ ಸಂದರ್ಭದಲ್ಲಿ ಕಾಂಗ್ರೆಸ್ಸು ಗೆದ್ದಿದೆ, ಅದೇ ಕ್ಷೇತ್ರದಲ್ಲಿ ಮುಂದಿನ ಚುನಾವಣೆ ಬಿ ಜೆ ಪಿ ಗೆದ್ದಿದೆ, ಮುಂದಿನ ಚುನಾವಣೆ ಇನ್ನೊಂದು ಪಾರ್ಟಿ ಗೆದ್ದಿದೆ. ಇದಕ್ಕೇನು ಹೇಳ್ತಾರೆ ಹಾಗಾದ್ರೆ ಕಾಂಗ್ರೆಸ್ನವರು? ಅದಕ್ಕೋಸ್ಕರ ನರೇಂದ್ರ ಮೋದಿಯವರ ಉತ್ತಮವಾದ ಆಡಳಿತ ಇಡೀ ಪ್ರಪಂಚ ಮೆಚ್ಚಿರೋಂಥ ಸಂದರ್ಭದಲ್ಲಿ ಈ ಒಂದು ಸಾಧನೆಯನ್ನು ಡೈವರ್ಟ್ ಮಾಡೋ ದಿಕ್ಕಿನಲ್ಲಿ, ಜನರ ಮನಸ್ಸನ್ನು ಬ ಪರಿವರ್ತ ಬೇರೆ ಕಡೆ ತಿರುಗಿಸೋ ದಿಕ್ಕಿನಲ್ಲಿ ಈ ಮಿಷನ್ ಅನ್ನೋಂಥ ವಿಚಾರವನ್ನು ಮಧ್ಯೆ ತಂದಿದ್ದಾರೆ. ಇದರಲ್ಲೂ ಕೂಡ ಕಾಂಗ್ರೆಸ್ನವರು ವಿಫಲರಾಗ್ತಾರೆ. Ballot Paper ಬಗ್ಗೆ ನಾನು ಹೋದ ಸರಿ ಸೋತಿದ್ದು ಮಿಷನ್ನಿಂದ ಅಂತ. ಅದ್ರ ಹಿಂದಿನ ಸರಿ ಗೆದ್ರಲ್ಲ, ಯಾವುದರಿಂದ ಗೆದ್ದರು? ಅವ್ರ ಮಗ ಪ್ರಿಯಾಂಕ್ ಖರ್ಗೆ ಗೆದ್ನಲ್ಲ.